NK@Ballari YouTube ಚಾನೆಲ್ಗೆ ಸ್ವಾಗತ. 8ನೇ ತರಗತಿಗೆ ಸಂಬಂಧಪಟ್ಟಂತೆ ಬೋರ್ಡಿಂದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಲಾಗಿದ್ದು, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ 50 ಅಂಕಗಳ ಪ್ರಶ್ನೆ ಪತ್ರಿಕೆ ಇದಾಗಿದ್ದು, ಇದಕ್ಕೆ ಸಂಬಂಧಪಟ್ಟಂತಹ ಉತ್ತರಗಳನ್ನು ಇಲ್ಲಿ ನೀಡಲಾಗಿದೆ. ವಿದ್ಯಾರ್ಥಿಯು ಈ ಶೀಟಲ್ಲಿ ನೀಡಿರುವಂತಹ ಕಾಲಮ್ಗಳನ್ನು ಸರಿಯಾಗಿ ತಮ್ಮ ವಿವರವನ್ನು ನೀಡಿ ಎಲ್ಲ ವಿವರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಬರೆಯಬೇಕಾಗತ್ತೆ. ಹಾಗೆ ಇಲ್ಲಿ ಅಂಕಗಳಿಗೆ ಸಂಬಂಧಪಟ್ಟಂತೆ ಶೀಟನ್ನು ನೀಡಲಾಗಿದೆ. ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ವವಾಗಿರ್ತಕ್ಕಂತಹ 4 ಆಯ್ಕೆಗಳನ್ನು ನೀಡಲಾಗಿದೆ. ಇದಕ್ಕೆ ಸರಿಯಾದಂತಹ ಚಾಯ್ಸನ್ನು ಆಯ್ಕೆ ಮಾಡಿ ಉತ್ತರ ಬರೀಬೇಕಾಗತ್ತೆ. ಒಟ್ಟು 16 ಪ್ರಶ್ನೆಗಳಿವೆ. ಪ್ರತಿಯೊಂದಕ್ಕೂ ಒಂದು ಅಂಕವನ್ನು ನೀಡಲಾಗಿದೆ. ಪ್ರಶ್ನೆ ಸಂಖ್ಯೆ 1, ಅಶ್ವಘೋಷನು ರಚಿಸಿದ ಸಾಹಿತ್ಯ ಕೃತಿ? Option C Buddhacharita. So ಬಾಕ್ಸ್ನಲ್ಲಿ ಸಿ ಅಂತ ಬರೆದು ಅದರ ಉತ್ತರವನ್ನು ಪಕ್ಕಕ್ಕೆ ಬರೀಬೇಕಾಗತ್ತೆ. ಪ್ರಶ್ನೆ ಸಂಖ್ಯೆ 2, ಸಿಂಧೂ ಸರಸ್ವತಿ ನಾಗರಿಕತೆ ಸ್ವಚ್ಛತೆಗೆ ಹೆಚ್ಚು ಮಹತ್ವ ನೀಡಿದ್ದರು ಎಂಬುದಕ್ಕೆ ಐತಿಹ್ಯ ಆಧಾರ? Option B Mohenjodaro. ಪ್ರಶ್ನೆ 3, ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು? ಆಪ್ಷನ್ ಡಿ ಶಂಕರಾಚಾರ್ಯರು. ಪ್ರಶ್ನೆ 4, ಜೈನ ಧರ್ಮದ ಮೊದಲ ತೀರ್ಥಂಕರು? Option D Rishabhanatha. ಪ್ರಶ್ನೆ ಸಂಖ್ಯೆ 5, ಚಿತ್ರದಲ್ಲಿರುವಂತಹ ದೇವಾಲಯವನ್ನು ಗುರುತಿಸಿ ಇದರ ಹೆಸರನ್ನು ಬರಿಬೇಕಾಗತ್ತೆ. ಸೊ ಆಪ್ಷನ್ ಬಿ ಚೆನ್ನಕೇಶವ ದೇವಾಲಯ. ಪ್ರಶ್ನೆ ಸಂಖ್ಯೆ 6, ರಾಜ್ಯ ಸಂವಿಧಾನ ಮತ್ತು ಕಾನೂನುಗಳ ಬಗೆಗಿನ ಜ್ಞಾನವನ್ನು ಅಧ್ಯಯನ ಮಾಡುವ ಶಾಸ್ತ್ರ. ಇಲ್ಲಿ ರಾಜ್ಯ ಅಂತ ಕೊಟ್ಟ ಕೂಡಲೇ ಸೊ ಆಪ್ಷನ್ಸ್ನಲ್ಲಿ ಅದು ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ರಾಜ್ಯಶಾಸ್ತ್ರ. ಪ್ರಶ್ನೆ ಸಂಖ್ಯೆ 7, ಕೆಳಗಿನವುಗಳಲ್ಲಿ ಪ್ರಜಾಪ್ರಭುತ್ವದ ಅನುಕೂಲಗಳು ಯಾವುವೆಂದರೆ? ಆಪ್ಷನ್ ಎ ಪ್ರಜಾಪ್ರಭುತ್ವವು ಸಮಾನತೆಯ ತತ್ವವಾಗಿದೆ. ಬಿ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಕ್ಕೆ ಅವಕಾಶವಿದೆ. ಆಪ್ಷನ್ ಸಿ ರಾಷ್ಟ್ರದ ಹಿತಾಸಕ್ತಿಗಿಂತ ಪಕ್ಷದ ಹಿತಾಸಕ್ತಿಯೇ ಬಹುಮುಖ್ಯವಾಗಿರುತ್ತದೆ. 4 ಪಕ್ಷದಿಂದ ಪಕ್ಷಕ್ಕೆ ಪಕ್ಷಾಂತರಗೊಳ್ಳುವ ಕ್ರಿಯೆಯು ಸರ್ಕಾರಗಳನ್ನು ಅಸ್ಥಿರಗೊಳಿಸುತ್ತದೆ. ನೆನ್ಪಿಟ್ಕೊಂಡಿರ್ರಿ, ಇಲ್ಲಿ ಪ್ರಶ್ನೆಯಲ್ಲಿ ಅನುಕೂಲಗಳನ್ನು ಕೇಳಿರೋದ್ರಿಂದ ನಾವು ಪ್ಲಸ್ ಪಾಯಿಂಟ್ಸನ್ನೇ ಬರಿಬೇಕಾಗತ್ತೆ. ಸೊ ಆಪ್ಷನ್ ಡಿ 1 ಮತ್ತು 2, ಪ್ರಜಾಪ್ರಭುತ್ವವು ಸಮಾನತೆಯ ತತ್ವವನ್ನು ಆಧರಿಸಿದೆ ಮತ್ತು ವ್ಯಕ್ತಿತ್ವ ವಿಕಸನಕ್ಕೆ ಅವಕಾಶವನ್ನು ಅದು ಒದಗಿಸುತ್ತದೆ. ಪ್ರಶ್ನೆ 8, ಕಲ್ಚರ್ ಎಂಬ ಇಂಗ್ಲಿಷ್ ಪದವು ಈ ಭಾಷೆಯಿಂದ ಬಂದಿದೆ? ಲ್ಯಾಟಿನ್ ಭಾಷೆ. ಪ್ರಶ್ನೆ ಸಂಖ್ಯೆ 9, ಕೈಗಾರಿಕಾ ಸಮಾಜದ ಲಕ್ಷಣ? ಆಪ್ಷನ್ ಎ ಕೃಷಿ ಸಮಾಜ. 4 ಆಪ್ಷನ್ಗಳನ್ನು ಕೊಡಲಾಗಿದೆ. ಸೊ ಇಲ್ಲಿ ಆಪ್ಷನ್ಸನ್ನು 3 ನೋಡಿದಾಗ ಕೃಷಿ ಆಗಿರ್ಬೋದು, ಆಪ್ಷನ್ ಸಿ ಪಶುಗಳ ಒಡೆತನ, ಡಿ ಆಹಾರಕ್ಕಾಗಿ ಅಲೆದಾಡುವುದು. ಇದು ಪ್ರಾಥಮಿಕ ಸಮಾಜದ ಲಕ್ಷಣ ಆಗಿರೋದ್ರಿಂದ ಇದು ಕೈಗಾರಿಕೆಗೆ ಅನ್ವಯ ಆಗಲ್ಲ. ಆದ್ದರಿಂದ ಆಪ್ಷನ್ ಬಿನಲ್ಲಿ ಹೊಸ ಹೊಸ ಶೋಧಗಳ ಮೂಲಕ ಸಾಮಾಜಿಕ ಪರಿವರ್ತನೆಯನ್ನು ಮಾಡುವುದು ಉತ್ತರ ಆಗಿದೆ.
ಪ್ರಶ್ನೆ 10, ಆರ್ಟಿಸಿಯನ್ ಬಾವಿಗಳು ಹೆಚ್ಚಾಗಿ ಕಂಡುಬರುವ ಖಂಡ ಆಸ್ಟ್ರೇಲಿಯಾ. 11, ಮಿಸ್ಟ್ರೇಲ್ ಇದಕ್ಕೆ ಉತ್ತಮ ಉದಾಹರಣೆ. ಸಿ ಆವರ್ತ ಮಾರುತಗಳು. ಏಷ್ಯಾ, ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾಗಳಿಂದ ಸುತ್ತುವರಿಯಲ್ಪಟ್ಟಂತಹ ಸಾಗರ ಹಿಂದೂ ಮಹಾಸಾಗರ. ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಬೋಧಿಸುತ್ತಿರುವುದು ಈ ಆರ್ಥಿಕ ಚಟುವಟಿಕೆಗೆ ಒಂದು ಉತ್ತಮ ಉದಾಹರಣೆ. ಆಪ್ಷನ್ ಬಿ ವಿನಿಮಯ ಚಟುವಟಿಕೆ. 14, ಒಂದು ರಾಷ್ಟ್ರದ ಒಟ್ಟು ಆದಾಯವನ್ನು ರಾಷ್ಟ್ರದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ಬರುವುದೇ ತಲಾ ವರಮಾನ. 15, ಈ ಕೆಳಗಿನವುಗಳಲ್ಲಿ ಏಕವ್ಯಕ್ತಿ ಮಾಲೀಕತ್ವ ವ್ಯವಹಾರ ಸಂಸ್ಥೆಗಳ ಅನುಕೂಲಗಳು. ಆಪ್ಷನ್ ಸಿ 1 ಮತ್ತು 3, ಸ್ವಂತ ಬಂಡವಾಳದಿಂದ ಪ್ರಾರಂಭಿಸಬಹುದು, ಗ್ರಾಹಕರ ಜೊತೆಯಲ್ಲಿ ನೇರ ಸಂಪರ್ಕವನ್ನು ಇಟ್ಟುಕೊಂಡಿರುತ್ತಾರೆ. 16, ಭಾರತದಲ್ಲಿ ಸಹಕಾರಿ ಸಂಘಗಳು ಪ್ರಾರಂಭವಾದ ವರ್ಷ. ಆಪ್ಷನ್ ಡಿ 1904. ಇಲ್ಲಿಗೆ ಒಟ್ಟು 16 ಪ್ರಶ್ನೆಗಳು ಮುಗಿದಿದ್ದಾವೆ. 1 ಅಂಕದ ಪ್ರಶ್ನೆಗಳು. ಈಗ ಕಂಟಿನ್ಯೂ ಆಗುವಂಥದ್ದು 2 ಅಂಕದ ಪ್ರಶ್ನೆಗಳು. 2 ಅಂಕದ ಪ್ರಶ್ನೆಗಳಲ್ಲಿ ಪ್ರಶ್ನೆ 17, ಭಾರತದಲ್ಲಿ ಪ್ರಾಗೈತಿಹಾಸಿಕ ಕಾಲದ ಬೂದಿಯ ಕುರುಹುಗಳು ಕಂಡುಬಂದಿರುವ ಗವಿಯನ್ನು ಹೆಸರಿಸಿ. ಉತ್ತರ, ಕರ್ನೂಲಿನ ಗವಿಯಲ್ಲಿ ಬೂದಿನ ಕುರುಹುಗಳು ದೊರೆತಿವೆ. ಇದರಿಂದ ಅವರಿಗೆ ಬೆಂಕಿಯ ಪರಿಚಯ ಇತ್ತು ಅನ್ನುವುದು ಸೂಚಿಸುತ್ತದೆ. ಆಚಾರ ವಿಚಾರಗಳಿಗೆ ಉದಾಹರಣೆ ಕೊಡಿ. ಸಂಪ್ರದಾಯಗಳು, ಲೋಕಾರೂಢಿ, ನಂಬಿಕೆ, ಆಚಾರ ವಿಚಾರಗಳು, ಮೌಲ್ಯಗಳು, ಕಲೆ, ಆದರ್ಶಗಳು, ಸಂಗೀತ, ಧರ್ಮ, ಭಾಷೆ, ಸಾಹಿತ್ಯ, ಸಂಸ್ಕೃತಿ ಇತ್ಯಾದಿ. ದಿನನಿತ್ಯ ಜೀವನದಲ್ಲಿ ಸಮಾಜವನ್ನು ಅರ್ಥ ಮಾಡಿಕೊಳ್ಳಲು ಸಮಾಜಶಾಸ್ತ್ರ ಹೇಗೆ ನೆರವಾಗುತ್ತದೆ? 1, ಸಮಾಜದ ಅರ್ಥ ಲಕ್ಷಣಗಳನ್ನು ತಿಳಿಸುತ್ತದೆ. 2, ಸಾಮಾಜಿಕ ಸಂಬಂಧಗಳ ಮಹತ್ವ ತಿಳಿಸುತ್ತದೆ. 3, ಸಾಮಾಜಿಕ ವರ್ತನೆಗಳನ್ನು ಅರ್ಥೈಸುತ್ತದೆ. 4, ಸಾಮಾಜೀಕರಣಕ್ಕೆ ಸಮಾಜಶಾಸ್ತ್ರ ಅರಿವು ಅಗತ್ಯ. ಪ್ರಶ್ನೆ 20, ತುಷ್ಟಿಗುಣವನ್ನು ವ್ಯಾಖ್ಯಾನಿಸಿ. ಮಾನವನ ಅಪರಿಮಿತವಾದ ಬಯಕೆಗಳನ್ನು ತೃಪ್ತಿಪಡಿಸುವ ಸರಕು ಸೇವೆಗಳಲ್ಲಿ ಇರುವ ಗುಣವನ್ನು ತುಷ್ಟಿಗುಣ ಎನ್ನುತ್ತೇವೆ. ಉದಾಹರಣೆಗೆ ನಮಗೆ ಆರೋಗ್ಯ ಸರಿ ಇಲ್ಲ ಅಂತಂದಾಗ ನಾವು ಔಷಧಿಯನ್ನು ತೆಗೆದುಕೊಳ್ತೀವಿ. ಸೊ ಅದರಲ್ಲಿ ಆ ಅನಾರೋಗ್ಯವನ್ನು ನಿವಾರಿಸ್ತಕ್ಕಂತಹ ಗುಣ ಏನಿದೆಯೋ ಅದು ತುಷ್ಟಿಗುಣ ಅಂತ ಅನಿಸಿಕೊಳ್ಳುತ್ತೆ. ಪ್ರಶ್ನೆ ಸಂಖ್ಯೆ 21, ಎರಡನೇ ಪುಲಕೇಶಿಯು ತನ್ನ ಸಾಮ್ರಾಜ್ಯವನ್ನು ಹೇಗೆ ವಿಸ್ತರಿಸಿದನು? 1, ಎರಡನೇ ಪುಲಕೇಶಿಯು ಗಂಗರು, ಕದಂಬರು, ಅಳುಪರನ್ನು ಗೆದ್ದನು. ದಕ್ಷಿಣದ ಕಂಚಿಯ ಪಲ್ಲವರ ಮಹೇಂದ್ರವರ್ಮನನ್ನು ಸೋಲಿಸಿದನು. ವರ್ಧನ ಮತ್ತು ಉತ್ತರಾಪಥೇಶ್ವರನಾದ ಹರ್ಷವರ್ಧನನ್ನು ಸೋಲಿಸಿದನು. ಸಾಮ್ರಾಜ್ಯವನ್ನು ವೆಂಗಿ ಮತ್ತು ಗುಜರಾತ್ವರೆಗೂ ವಿಸ್ತರಿಸಿದನು. ಮಿಡ್ನಾಪುರದಲ್ಲಿ ಸಿಕ್ಕ ಕಮಲೆಯ ಸಾಮಾಜಿಕ ಸ್ಥಿತಿ ಹೇಗಿತ್ತು? 1920ರಲ್ಲಿ ಮಿಡ್ನಾಪುರದಲ್ಲಿ ಸಿಕ್ಕ ಕಮಲೆಯು 9 ವರ್ಷಗಳು ಈಕೆಯ ಪ್ರಾಣಿಗಳೊಂದಿಗೆ ಕಾಡಿನಲ್ಲಿ ಕಳೆದಿದ್ದಳು. ಹಸಿ ಮಾಂಸವನ್ನು ತಿನ್ನುತ್ತಾ ಪ್ರಾಣಿಗಳಂತೆ 4 ಕಾಲುಗಳಲ್ಲಿ ನಡೆಯುತ್ತಿದ್ದಳು. ಮನುಷ್ಯರ ಸಹಾಯದಿಂದ ಸಾಮಾನ್ಯ ಮಕ್ಕಳಂತೆ ವರ್ತಿಸಲು ಪ್ರಾರಂಭಿಸಿದಳು.
ಸಾಗರ ತಳಗಳ ಲಕ್ಷಣಗಳು ವೈವಿಧ್ಯತೆಗಳಿಂದ ಕೂಡಿದೆ, ಹೆಸರಿಸಿ. 1. ಖಂಡಾವರಣ ಪ್ರದೇಶ. 2. ಖಂಡಾವರಣ ಇಳಿಜಾರು. 3. ಆಳವಾದ ಮೈದಾನ. 4. ಸಾಗರ ತಗ್ಗು ಮತ್ತು ಪ್ರವಾಹ. 24. ಮಣ್ಣಿನ ಮಾಲಿನ್ಯವನ್ನು ನಿಯಂತ್ರಿಸುವ ಕ್ರಮಗಳನ್ನು ಪಟ್ಟಿ ಮಾಡಿ. ಗಿಡಮರಗಳನ್ನು ಬೆಳೆಸುವುದು, ರಾಸಾಯನಿಕ ಗೊಬ್ಬರಕ್ಕಿಂತ ಜೈವಿಕ ಗೊಬ್ಬರ ಬಳಕೆ ಮಾಡುವುದು, ಮಣ್ಣಿನ ಫಲವತ್ತತೆಯನ್ನು ಕಾಪಾಡುವುದು, ವಿಷಕಾರಿ ರಾಸಾಯನಿಕ ಪದಾರ್ಥಗಳನ್ನು ಸಂಸ್ಕರಿಸಿ ಬಿಸಾಡುವುದು, ಮಣ್ಣಿನ ರಕ್ಷಣೆಯ ಅರಿವು ಮೂಡಿಸುವುದು. ಭಾರತದ ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳನ್ನು ವಿವರಿಸಿ. 1. ಪರಿತ್ಯಾಗ, ಸ್ವ ಇಚ್ಛೆಯಿಂದ ಪೌರತ್ವವನ್ನು ತ್ಯಜಿಸುವುದು. 2. ಅಂತ್ಯಗೊಳ್ಳುವಿಕೆ, ಬೇರೆ ದೇಶದ ಪೌರತ್ವವನ್ನು ಪಡೆದಾಗ. 3. ಪದಚ್ಯುತಿ, ದೇಶದ್ರೋಹದಿಂದ ಸದಸ್ಯತ್ವವನ್ನು ಕಳೆದುಕೊಳ್ಳುವುದು. ವಿತರಣೆಯನ್ನು ಸಮರ್ಪಕ ರೀತಿಯಲ್ಲಿ ಮಾಡುವ ಬಗೆ ಹೇಗೆ? ಬೇಡಿಕೆ ಪೂರೈಕೆ ಪ್ರಕಾರ ವಸ್ತುಗಳ ವಿತರಣೆ, ಸಮರ್ಪಕ ಉತ್ಪಾದನೆ ಮತ್ತು ಹಂಚಿಕೆ, ಸರಕು ಸೇವೆಗಳ ಸಮರ್ಪಕ ಹಂಚಿಕೆ, ಮಧ್ಯವರ್ತಿಗಳ ಹಾವಳಿ ನಿಯಂತ್ರಣ. ಇಲ್ಲಿ ಪ್ರಮುಖ ಅಕ್ಷಾಂಶಗಳು ಒಟ್ಟು 7 ವಿಧಗಳನ್ನು ಇಲ್ಲಿ ನೀಡಲಾಗಿದೆ. ಇದರ ಪ್ರಕಾರ ನಾವು ಗುರುತಿಸಬೇಕಾಗತ್ತೆ. 29. ವಿದೇಶಿ ವ್ಯಾಪಾರದ ಪ್ರಮುಖ ವಿಧಗಳನ್ನು ವಿವರಿಸಿ. 3 ವಿಧಗಳಿದ್ದಾವೆ. ಒಂದು ಆಮದು, ರಫ್ತು, ಪುನರ್ರಫ್ತು. ಆಮದು ಒಂದು ದೇಶದ ಸರಕು ಸೇವೆಗಳನ್ನು ಬೇರೆ ದೇಶಗಳಿಂದ ತರಿಸಿಕೊಳ್ಳುವುದಕ್ಕೆ ಆಮದು ಎನ್ನುವರು. ರಫ್ತು ಒಂದು ದೇಶವು ಸರಕು ಸೇವೆಗಳನ್ನು ಮತ್ತೊಂದು ದೇಶಕ್ಕೆ ಕಳುಹಿಸಿಕೊಟ್ಟರೆ ಅದು ರಫ್ತು ಎಂದೆನಿಸುತ್ತದೆ. ಪುನರ್ರಫ್ತು ಒಂದು ದೇಶದಿಂದ ಕೊಂಡಂತಹ ಸರಕು ಸೇವೆಗಳನ್ನು ಮತ್ತೊಂದು ದೇಶಕ್ಕೆ ಮಾರಾಟವನ್ನು ಮಾಡುವುದಕ್ಕೆ ಪುನರ್ರಫ್ತು ಎಂದು ಕರೆಯಲಾಗುವುದು. 4 ಅಂಕದ ಪ್ರಶ್ನೆಗಳು ಹೀಗಿದ್ದಾವೆ. ಗ್ರಾಮಗಳ ಅಭಿವೃದ್ಧಿಗಳಲ್ಲಿ ಸ್ಥಳೀಯ ಸ್ವಯಂ ಸರ್ಕಾರಗಳು ಪ್ರಮುಖವಾಗಿವೆ, ಸ್ಪಷ್ಟೀಕರಿಸಿ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯೋಜನೆಗಳು ರಸ್ತೆ, ವಸತಿ, ನೀರು, ನೈರ್ಮಲ್ಯ ಸೌಲಭ್ಯಗಳನ್ನು ಒದಗಿಸುವುದು, ಗೃಹ ನಿರ್ಮಾಣ, ವಿದ್ಯುತ್ ಪೂರೈಕೆ, ಶೈಕ್ಷಣಿಕ ಸೌಲಭ್ಯ ನೀಡಿಕೆ, ಉದ್ಯೋಗ ಸೌಲಭ್ಯ, ಮಾರುಕಟ್ಟೆ ಸೌಲಭ್ಯ, ಸ್ವಚ್ಛತೆ ಮತ್ತು ನೈರ್ಮಲ್ಯ ರಕ್ಷಣೆ, ಆರೋಗ್ಯ ಸೌಲಭ್ಯ ನೀಡಿಕೆ, ಗ್ರಾಮೀಣಾಭಿವೃದ್ಧಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಪೂರೈಕೆ ಮಾಡುವುದು.
ಕೊನೆಯ ಪ್ರಶ್ನೆ, ನಕಾಶೆಯನ್ನು ಬಿಡಿಸಿ ಸ್ಥಳಗಳನ್ನು ಗುರುತಿಸುವುದು. ನಕಾಶೆ ಬಿಡಿಸುವುದಕ್ಕೆ 1 ಅಂಕ. 4 ಸ್ಥಳಗಳನ್ನು ನೀಡಲಾಗಿದೆ, ಅವುಗಳನ್ನು ಗುರುತಿಸೋದಕ್ಕೆ ಪ್ರತಿಯೊಂದಕ್ಕೂ 1 ಅಂಕ. ಇಲ್ಲಿ ಮ್ಯಾಪ್ನಲ್ಲಿ ಮಗಧ, ಮಥುರಾ, ತಲಕಾಡು, ತಂಜಾವೂರು ಈ ಪ್ರದೇಶಗಳನ್ನು ಗುರುತಿಸಬೇಕು. ಇಲ್ಲಿ ನಕಾಶೆಯಲ್ಲಿ ಗುರುತಿಸಲಾಗಿದೆ, ಅದಕ್ಕೆ ಹೆಸರುಗಳನ್ನು ABCD ಕೂಡ ನೀಡಲಾಗಿದೆ. ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.